Hi, hello, welcome to ನಮ್ಮೂರು ಯೂಟ್ಯೂಬ್ ಚಾನಲ್. ನೀವು ಫಸ್ಟ್ ಟೈಮ್ ನಮ್ಮೂರು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ಮಗುವಿನ ಸಹಜ ಕಲಿಕಾ ಸಾಮರ್ಥ್ಯ ಹೇಗಿರುತ್ತದೆ ಅನ್ನೋದು ನೋಡೋಣ. ಸಹಜ ಕಲಿಕಾ ಸಾಮರ್ಥ್ಯ ಮಕ್ಕಳಲ್ಲಿ ಮೈಗೂಡುವ ನೆಲೆಗಳು, ಅದು ಯಾವ ಯಾವ ಅಂಶಗಳನ್ನು ಒಳಗೊಂಡಿದೆ, ಯಾವ ಯಾವ ಪಾಯಿಂಟ್ಗಳು ಇರುತ್ತದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮಗು ತಾನು ಅನ್ವೇಷಣೆಯಲ್ಲಿ ತೊಡಗಿ ಹೆಚ್ಚು ಹೆಚ್ಚು ಅನುಭವ ಪಡೆದುಕೊಳ್ಳಲು ತನ್ನ ಸಂಬಂಧದ ಪರಿಧಿಯನ್ನು ವಿಶಾಲಗೊಳಿಸಲು ಇಚ್ಛಿಸುತ್ತದೆ. ಹೊಸ ಅನುಭವ, ಹೊಸ ಸವಾಲುಗಳನ್ನು ಗ್ರಹಿಸುವ ಸಾಮರ್ಥ್ಯ ಪಡೆದುಕೊಳ್ಳಬೇಕೆಂಬ ಆಂತರಿಕ ತುಡಿತ ಮಕ್ಕಳಲ್ಲಿ ಇರುತ್ತದೆ. ಖಂಡಿತವಾಗಿ ಹೌದು. ಉದಾಹರಣೆ, ಚಿಟ್ಟೆ ನೋಡಿತು, ಚಿಟ್ಟೆ ಹೇಗೆ ಹಾರಾಡುತ್ತದೆ? ಹೂವು ನೋಡಿತು, ಹೂವು ಹೇಗೆ ಅರಳಿತು? ಅಥವಾ ಒಂದು ಬೀಜ ಹೇಗೆ ಅದು ಮೊಳಕೆ ಒಡಿತು, ಹೇಗೆ ಸಸಿಯಾಯಿತು? ಹೀಗೆ ಇದೆಲ್ಲರ ಮೇಲೆ ಮಕ್ಕಳಿಗೆ ಒಂದು ಕುತೂಹಲ, ಕ್ಯೂರಿಯಾಸಿಟಿ ಇರುತ್ತದೆ. ಅದನ್ನು ನೋಡಬೇಕು, ಅದನ್ನು ಕಲಿಬೇಕು, ಗ್ರಹಿಸುವುದು ಇದೆಲ್ಲ ಮಕ್ಕಳಲ್ಲಿ ಇದ್ದೇ ಇರ್ತದೆ. ನಾವು ನೋಡ್ತಾ ಇರ್ತೀವಿ ಪ್ರತಿನಿತ್ಯ. ಹಾಗೆಯೇ ಮಗುವಿನಲ್ಲಿ ಮಾಡಲೇಬೇಕೆಂಬ ನಿರ್ಧಾರ, ಸಂಕಲ್ಪ ಶಕ್ತಿಗೆ ಸೋಲನ್ನು ಒಪ್ಪಿಕೊಳ್ಳದ ದೃಢ ನಿಶ್ಚಯವಿರುತ್ತದೆ. ಕಲಿಯುವುದನ್ನು ಸವಾಲಾಗಿ ತೆಗೆದುಕೊಂಡು ಕಲಿಯಲು ಪ್ರಯತ್ನಿಸುತ್ತದೆ. ತಾನು ಕಲಿಯುವುದು ಸ್ಪಷ್ಟವಾಗಿ ಅರ್ಥವಾಗದಿದ್ದರೂ ಕಲಿಯಲೇಬೇಕೆಂಬ ನಿರಂತರ ಹೋರಾಟ ನಡೆಸುವ ನಿಶ್ಚಯವನ್ನು ಹೊಂದಿರುತ್ತದೆ. ನಾವು ಇದನ್ನೆಲ್ಲ ತರಗತಿಯಲ್ಲಿ ನೋಡ್ತೀವಿ. ಮಗು ಅದಕ್ಕೆ ತಾನು ಮಾಡಲೇಬೇಕು, ಸೋಲನ್ನು ಅದು ಒಪ್ಪಿಕೊಳ್ಳಲಿಕ್ಕೆ ರೆಡಿ ಇರುವುದಿಲ್ಲ. ಅದನ್ನು ಸವಾಲಾಗಿ ಅದು ತೆಗೆದುಕೊಳ್ಳುತ್ತದೆ, ಕಲಿಯಲು ಪ್ರಯತ್ನಿಸುತ್ತದೆ. ತಾನು ಕಲಿತಾ ಇರುವಾಗ ಅದಕ್ಕೆ ಒಂದೊಮ್ಮೆ ಅರ್ಥವಾಗದಿದ್ದರೂ ಮತ್ತೆ ಪುನಃ ಪುನಃ ಪ್ರಯತ್ನಿಸುತ್ತದೆ. ಇದನ್ನು ನಾನು ಕಲೀಲೇಬೇಕು ಅಂತ ಅದು ನಿರಂತರವಾಗಿ ಅಧ್ಯಯನ ಮಾಡುತ್ತಾನೆ ಬರುತ್ತದೆ. ಇದನ್ನು ನಾವು ಒಂದು ತರಗತಿಯ ಒಂದು ಸಿಚುಯೇಷನ್ ತೆಗೆದುಕೊಂಡ್ರೆ ನಾವು ಇದನ್ನು ನೋಡ್ತಾ ಇದ್ದೀವಿ ಪ್ರತಿನಿತ್ಯ. ಹಾಗೆಯೇ ಪ್ರತಿಯೊಂದು ತಾನೇ ಮಾಡಬೇಕು, ಎಲ್ಲದರಲ್ಲೂ ತಾನೇ ಭಾಗಿಯಾಗಬೇಕು, ತಾನೇ ಹೇಳಬೇಕು ಎಂದು ಆಸೆ ಪಡುತ್ತದೆ. ಅದರ ಫಲ ಮತ್ತು ಪರಿಣಾಮ ಏನೆಂಬುದು ಮುಖ್ಯವಲ್ಲ, ಅಲ್ಲಿ ತನ್ನ ಪಾತ್ರ ಏನಾಗುತ್ತದೆ ಎಂಬುದು ಮುಖ್ಯವಾಗಿರುತ್ತದೆ. ನಿಜವಾಗ್ಲೂ ಹೌದು.
ಎಲ್ಲ ವಿಷಯದಲ್ಲಿ ತಾನು ಮಾಡಬೇಕು, ತಾನು ಹೇಳಬೇಕು ಅಂತ ಮಗು ಆಸೆ ಪಡುತ್ತದೆ. ಅದು ಸಹಜವಾಗಿ ಮನುಷ್ಯನ ಸಹಜವಾದ ಗುಣನೂ ಹೌದು, ಪ್ರತಿಯೊಬ್ಬರಲ್ಲೂ ಇರುತ್ತದೆ. ಅದರಲ್ಲಿ ಮಕ್ಕಳಲ್ಲಂತೂ ಜಾಸ್ತಿ ಗುಣ ಇರುತ್ತದೆ. ತಾನು ಹೇಳಬೇಕು, ತಾನು ಮಾಡಬೇಕು. ಕೇವಲ ಪಠ್ಯ ಪುಸ್ತಕದಲ್ಲಿ ತರಗತಿಯಲ್ಲಿ ಸಬ್ಜೆಕ್ಟ್ ಒಂದೇ ಅಂತಲ್ಲ, ಇತರೆ ಎಲ್ಲವನ್ನೂ ತೆಗೆದುಕೊಳ್ಳಿ ನೀವು. ಹಾಡು, ನೃತ್ಯ, ಡ್ಯಾನ್ಸು, ನಾಟಕ ಯಾವುದನ್ನೇ ನೀವು ತೆಗೆದುಕೊಳ್ಳಿ, ಮಗು ತಾನು ಮಾಡಬೇಕು, ತಾನು ಹೇಳಬೇಕು, ನನಗೂ ಅದು ಗೊತ್ತಿದೆ. ಹಾಗೆ ಅದಕ್ಕೆ ಇನ್ನೊಂದು ಬಯಸುವುದಿಲ್ಲ. ಅದು ಫಲ ಮತ್ತು ಪರಿಣಾಮ ಅದು ಏನು ಎಂಬುದು ಅದು ಗೊತ್ತಿಲ್ಲ, ಒಟ್ಟಿನಲ್ಲಿ ನಾನು ಭಾಗವಹಿಸಬೇಕು, ಅದು ಬಹಳ ಮುಖ್ಯವಿರುತ್ತದೆ. ಮುಖ್ಯನೂ ಕೂಡ ಹೌದು, ನಾವು ಇದನ್ನು ಗಮನಿಸಿದ್ದೇವೆ. ಮಗುವಿನ ಕುತೂಹಲಕ್ಕೆ ಮೇರೆಯೇ ಇರುವುದಿಲ್ಲ. ಈ ಕುತೂಹಲವೇ ಮುಂದೆ ಅಂತಹ ಶಕ್ತಿಯಾಗಿ ಮಗುವಿನ ಒಳ ತುಡಿತ ಒಳಗಾಗಿ ತಾನೇ ಎಲ್ಲ ಕೆಲಸವನ್ನು ಮಾಡಬೇಕೆಂದು ತನ್ನನ್ನು ತೊಡಗಿಸಿಕೊಳ್ಳಲು ತಂದೆ ತಾಯಿಗಳು ಅನ್ವೇಷಣೆ ಮಾಡಲು ಬಯಸದೇ ಇರುವ ವಿಷಯಗಳನ್ನು ತಾನೇ ಹಿಂಜರಿಕೆ ಇಲ್ಲದೆ ತನ್ನ ಕುತೂಹಲದಿಂದ ಮಾಡಲು ಪ್ರಯತ್ನಿಸುತ್ತದೆ. ನಿಜವಾಗ್ಲೂ ಹೌದು, ಮಗುವಿನಲ್ಲಿ ಒಂದು ಕುತೂಹಲ, ಕ್ಯೂರಿಯಾಸಿಟಿ ತುಂಬ ಇರುತ್ತದೆ. ಆ ಕುತೂಹಲ ಎಷ್ಟಿರುತ್ತದೆ, ಅದು ಮುಂದೆ ಅದಕ್ಕೆ ಅದೊಂದು ಶಕ್ತಿ ಆಗಿ ಪರಿಗಣನೆ ಮಾಡುತ್ತದೆ. ತಾನು ಎಲ್ಲ ಕೆಲಸವನ್ನು ಮಾಡಬೇಕೆಂಬ ಆಸೆ ಇರುತ್ತದೆ. ತಂದೆ ತಾಯಿಗಳು ಅದನ್ನು ಮಾಡದೇ ಇರಬಹುದು, ಆದರೆ ಮಗು ತಾನು ಬಯಸುತ್ತದೆ. ಆ ವಿಷಯವನ್ನು ತಾನು ಹಿಂಜರಿಕೆ, ಯಾವುದೇ ರೀತಿಯ ಭಯ ಇಲ್ಲದೆ ತನ್ನ ಕುತೂಹಲದಿಂದ ಮಾಡಲು ಪ್ರಯತ್ನಿಸುತ್ತದೆ. ಎಲ್ಲ ವಿಷಯದಲ್ಲೂ ಹಾಗೆ ಅದಕ್ಕೊಂದು ಕ್ಯೂರಿಯಾಸಿಟಿ ಇದೆ. ಇಷ್ಟೆಲ್ಲ ಅಂಶಗಳು ಮಗುವಿನಲ್ಲಿ ನಾವು ನೋಡ್ತಾ ಇರ್ತೀವಿ ಅಲ್ವಾ? ಈ ಮೇಲಿನ ಎಲ್ಲ ಅಂಶಗಳನ್ನು ನೋಡಿದಾಗ ಇದೆಲ್ಲ ನಾವು ತರಗತಿಯಲ್ಲಿ ನಡೆಯುವಂಥ ಒಂದು ಕ್ಲಾಸ್ ರೂಮ್ ಸಿಚುಯೇಷನ್ ಆಗಿರುತ್ತದೆ. ಇದೆಲ್ಲವನ್ನು ನಾವು ನೋ ಗಮನಿಸಿದ್ದೇವೆ. ಆದರೆ ಇಷ್ಟೆಲ್ಲ ಸಾಮರ್ಥ್ಯಗಳು ಮಕ್ಕಳಲ್ಲಿ ಇದ್ದರೂ ಮಗು ಶಾಲೆಯಲ್ಲಿ ಅಪೇಕ್ಷತೆ ರೀತಿಯಲ್ಲಿ ಕಲಿಯುವುದಿಲ್ಲ ಏಕೆ? ಏನು ಕಾರಣ ಇರಬಹುದು? ಮಕ್ಕಳು ಅಪೇಕ್ಷತೆ ರೀತಿಯಲ್ಲಿ ಕಲಿಯದಿರುವುದಕ್ಕೆ ಸಂಭವನೀಯ ಕಾರಣಗಳು. ನಾವು ಮೇಲಿನ ಅಂಶಗಳನ್ನೆಲ್ಲ ನೋಡಿದ್ದೀವಿ. ಇದೆಲ್ಲ ತರಗತಿಯಲ್ಲಿ ಮಗುಗೆ ಎಲ್ಲ ರೀತಿಯ ಆಸೆ, ಅನುಭವ ಅದೆಲ್ಲದೂ ಗೊತ್ತಿದೆ ಅದಕ್ಕೆ. ಆದರೆ ಶಾಲೆ ಅಂತ ಬಂದಾಗ ತನ್ನ ಬಯಕೆಗಳನ್ನೆಲ್ಲ ಒಂದು ರೀತಿಯಲ್ಲಿ ಹಿಂದಕ್ಕೆ ತೆಗೆದುಕೊಳ್ಳುತ್ತದೆ. ಯಾಕಿರಬಹುದು? ಕೆಲವೊಂದು ಅಂಶಗಳನ್ನು ನಾವು ನೋಡೋಣ ಇಲ್ಲಿ. ಮಗುವನ್ನು ಅರ್ಥೈಸಿಕೊಳ್ಳುವಲ್ಲಿ ನಾವು ವಿಫಲರಾಗಿರುವುದು.
ನಾವು ಮಗುವಿನ ಅರ್ಥೈಸಿಕೊಳ್ಳುವಲ್ಲಿ ಅರ್ಥೈಸುವಲ್ಲಿ ಹೌದಲ್ವಾ? ಹಾಗೆಯೇ ಮನೆಯಲ್ಲಿ ಸಿಗುವ ಮುಕ್ತ ವಾತಾವರಣವನ್ನು ನಾವು ಸೃಷ್ಟಿಸದಿರುವುದು. ಖಂಡಿತವಾಗ್ಲೂ ಮನೆಯಲ್ಲಿ ಮಗು ಹಬ್ಬ, ಹರಿದಿನ, ಮದುವೆ, ಜಾತ್ರೆಗಳಲ್ಲೆಲ್ಲ ಅದೊಂದು ಮುಕ್ತ ವಾತಾವರಣದಲ್ಲಿ ಬೆಳ್ಕೊಂಡು ಬಂದಿರುತ್ತದೆ. ತನ್ನ ಕುಟುಂಬದೊಂದಿಗೆ, ತನ್ನ ಸ್ನೇಹಿತರೊಂದಿಗೆ, ತನ್ನ ಸಮಾಜದ ಪರಿಸರದಲ್ಲಿ ಒಂದಿಗೆ ಅದು ಏನೆಲ್ಲ ಮಾಡಿಕೊಂಡು ಬಂದಿರುತ್ತದೆ. ಅಲ್ಲಿ ಮುಕ್ತವಾದಂಥ ಸ್ವತಂತ್ರವಾದ ವಾತಾವರಣವಿರುತ್ತದೆ, ಅಲ್ಲಿ ಸೃಷ್ಟಿಯಾಗಿರುತ್ತದೆ ಆ ಥರದ ಮುಕ್ತವಾದ ವಾತಾವರಣ. ಆದರೆ ಅದು ಮನೆಯಲ್ಲಿ ಶಾಲೆಗೆ ಬಂದಾಗ ಅದು ನಾವು ಸೃಷ್ಟಿಸುವುದಿಲ್ಲ. ಖಂಡಿತವಾಗಿ ಹೌದು, ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಮಗುವನ್ನು ಕಲಿಕೆಗೆ ಪ್ರೇರೇಪಿಸದೆ ಯಾಂತ್ರಿಕವಾಗಿ ಕಲಿಸುತ್ತಿರುವುದು. ಅದರಲ್ಲಿ ಸಾಕಷ್ಟು ಕಲಿಕೆಗಳಿರುತ್ತದೆ, ಅದನ್ನು ನಾವು ಗಮನಿಸುವುದೇ ಇಲ್ಲ. ನಾವು ನಮ್ಮದೇ ಆದಂಥ ಯಾಂತ್ರಿಕವಾಗಿ ನಾವು ಕಲಿಸುತ್ತಾ ಇರುತ್ತೇವೆ. ಅದರಲ್ಲಿ ಸಾಕಷ್ಟು ವಿಷಯಗಳನ್ನು ತುಂಬಿಕೊಂಡಿರುತ್ತದೆ, ಅದನ್ನು ನಾವು ಕೇಳೋಕೆ ನಾವು ರೆಡಿ ಇರುವುದಿಲ್ಲ. ಮನೆಯಲ್ಲಿ ಸಿಗುವ ಆಪ್ತತೆ, ಪೋಷಣೆ ಮತ್ತು ರಕ್ಷಣಾ ಪ್ರಜ್ಞೆ ಮುಂತಾದವುಗಳು ಅಷ್ಟೇ ಪ್ರಮಾಣದಲ್ಲಿ ಶಾಲೆಯಲ್ಲಿ ಸಿಗದಿರುವುದು. ಖಂಡಿತವಾಗಿ ಹೌದು. ಮನೆಯಲ್ಲಿ ಅದಕ್ಕೆ ತುಂಬ ರೀತಿಯ ಆಪ್ತತೆ ಇರುತ್ತದೆ. ತಂದೆ ತಾಯಿ ತನ್ನ ಕುಟುಂಬದೊಂದಿಗೆ ಪೋಷಣೆ, ರಕ್ಷಣೆ, ಪ್ರಜ್ಞೆ ಮುಂತಾದವುಗಳು ಅಷ್ಟೇ ಪ್ರಮಾಣದಲ್ಲಿ ಶಾಲೆಯಲ್ಲಿ ಸಿಗುವುದಿಲ್ಲ. ಮನೆಯಲ್ಲಿ ಸಿಗುವಂಥ ವಾತಾವರಣ ಶಾಲೆಯಲ್ಲಿ ಸಿಗುವುದಿಲ್ಲ, ಈಕ್ವಲ್ ಆಗಿ ಸಿಗುವುದಿಲ್ಲ ಈ ಎಲ್ಲ ಅಂಶಗಳು. ಅದಕ್ಕೆ ಅದಕ್ಕೆ ಕಾರಣ ಇರಬಹುದೇ? ಶಿಸ್ತಿನ ಹೆಸರಿನಲ್ಲಿ ನಿಯಮ ನಿರ್ಬಂಧಗಳನ್ನು ರೂಪಿಸಿ ಸ್ವಾಭಾವಿಕ ಅಭಿವ್ಯಕ್ತತೆ, ಒಡನಾಟ ಇತ್ಯಾದಿಗಳಿಗೆ ಅಡಚಣೆಯಾಗುತ್ತಿರುವುದು. ನಾವು ಶಾಲೆಗೆ ಬಂದ ತಕ್ಷಣವೇ ಒಂದು ಶಿಸ್ತು, ಒಂದು ಡಿಸಿಪ್ಲಿನ್ ಹೇಳ್ತೀವಿ ಅವ್ರಿಗೆ, ಒಂದು ನಿಯಮ ನಿರ್ಬಂಧ, ನೀನು ಹೀಗೆ ಇರಬೇಕು, ಕೈ ಕಟ್ಕೊಂಡು ಹೋಗ್ಬೇಕು, ಲೈನಲ್ಲಿ ಬರಬೇಕು, ಮಾತಾಡಬಾರ್ದು, ಕೀಪ್ ಕ್ವೈಟ್, ಹೀಗೆ ಇದು ಅನೇಕ ರೀತಿಯ ಒಂದು ನಿಯಮಗಳನ್ನು ನಾವು ಮಗುವಿನಲ್ಲಿ ಹೇರ್ತೀವಿ. ಆಗ ಅದಕ್ಕೆ ಅಡಚಣೆಗಳು ಅಡ್ಡ ಅಡ್ಡವಾಗುತ್ತದೆ. ಶಿಸ್ತು ಅನ್ನೋದು ಒಂದು ಅಡ್ಡ ಬಂದು ಬಿಡ್ತೈತಿ ಮಗುವಿಗೆ. ಆಗ ತನ್ನ ಯಾವ ಒಂದು ಅಭಿಲಾಷವನ್ನು, ಅಪೇಕ್ಷೆಗಳನ್ನು ಅದು ಹೇಳಲಿಕ್ಕೆ ಆಗುವುದಿಲ್ಲ ಅಲ್ವಾ? ಇದೊಂದು ಇಂಪಾರ್ಟೆಂಟ್ ಪಾಯಿಂಟ್ ಇದು. ಮಗುವಿನ ವಿಶೇಷ ಸಾಮರ್ಥ್ಯವನ್ನು ಗುರುತಿಸಿ ಪೋಷಿಸದೇ ಇರುವುದು. ಕೆಲವೊಂದು ಸಲ ಮಗುವಿನಲ್ಲಿ ವಿಶೇಷವಾದಂಥ ಒಂದು ಸಾಮರ್ಥ್ಯ ಅಡಗಿಡಿರುತ್ತದೆ, ಇರುತ್ತದೆ, ಪ್ರತಿ ಮಗುವಿನಲ್ಲಿ ಇರುತ್ತದೆ. ಅದನ್ನು ನಾವು ಗುರುತಿಸುವುದೇ ಇಲ್ಲ, ಅದರ ಬಗ್ಗೆ ನಾವು ಕೇಳುವುದೇ ಇಲ್ಲ, ನಾವು ನೋಡುವುದೇ ಇಲ್ಲ, ನಾವು ಅದರ ಗಮನಕ್ಕೆ ನಾವು ಅದರ ಒಂದು ಗಮನಕ್ಕೆ ನಾವು ಹೋಗುವುದೇ ಇಲ್ಲ.
ಇದು ಬಹಳಷ್ಟು ಸಲ ನಡೀತಾ ಇರುತ್ತದೆ. ಅಷ್ಟೇ ಅಲ್ಲ, ಪ್ರತಿಯೊಂದಕ್ಕೂ ಮಗುವನ್ನು ದೂರುವುದು ಇದು ಖಂಡಿತವಾಗಿ ಹೌದು. ಒಂದು ಸಲ ಮಗು ಒಂದು ಚಿಕ್ಕ ತಪ್ಪು ಮಾಡಿದ್ರು ನಾವೆಲ್ಲ ಸೇರ್ಕೊಂಡು ಮಗುವನ್ನು ಎಲ್ಲಿ ತನಕನೂ ಹೋದ್ರು ಅಲ್ಲಿ ತನಕ ಆ ಮಗುವನ್ನೇ ಹಿಡ್ಕೊಂಡು ನಾವು ದೂರ್ತಾನೆ ಇರ್ತೀವಿ. ಕೆಲವೊಂದು ಸಲ ಅದು ಎಷ್ಟು ಒಳ್ಳೊಳ್ಳೆ ಕೆಲಸ ಮಾಡಿರುತ್ತದೆ, ಅದನ್ನು ನಾವು ಅಪ್ರಿಷಿಯೇಟ್ ಮಾಡುವುದೇ ಇಲ್ಲ. ಬರೀ ದೂರುವುದೇ ಕೆಲಸ. ಎಲ್ಲರೊಂದಿಗೆ ಸೇರ್ಕೊಂಡು ಮಗುವನ್ನು ತಗೊಂಡು ಹೋಗಿ ನಾವು ಎಲ್ಲೆಲ್ಲ ಆ ಮಗುವನ್ನು ಕರ್ಕೊಂಡು ಹೋಗ್ಲಿಕ್ಕೆ ಸಾಧ್ಯನೋ ಅಲ್ಲಲ್ಲೆಲ್ಲ ಮೇಲೆ ಪ್ರಾಂಶುಪಾಲರ ಹತ್ರ ಇರ್ಬೋದು, ಯಾರ್ಯಾರು ಮುಖ್ಯಸ್ಥರು ಇರ್ತಾರೋ ಆ ಶಾಲೆಯಲ್ಲಿ ಅವ್ರ ಹತ್ರನೆಲ್ಲ ಮುಖ್ಯ ಮೇನ್ ಮೇನ್ ಅಂತ ಅನ್ಸ್ಕೊಂಡಿರ್ತಾರೆ ಅವರೆಲ್ಲ ಹತ್ರನೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಮಗುವನ್ನು ಪ್ರತಿ ಒಂದಕ್ಕೂ ನಾವು ದೂರ್ತಾನೆ ಇರ್ತೀವಿ ಆ ಮಗುವನ್ನು. ಅಥವಾ ಅದೊಂದು ಗುಂಪು ಮಾಡ್ಕೊಂಡಿದ್ದಾರೆ ಹಾಗೆ ಹೀಗೆ ಅಂತ ಎಲ್ಲ ಕಡೆನೂ ನಾವು ಅವ್ರ ಅವ್ರ ಬಗ್ಗೆನೇ ಮಾತಾಡ್ತಾ ಇರ್ತೀವಿ. ಇದು ಪ್ರತಿನಿತ್ಯ ದಿನನಿತ್ಯ ನಡೆಯುವಂಥದ್ದು ಇದು ತರಗತಿಯಲ್ಲಿ. ಶಿಕ್ಷಕರ ಮಾತು ಮತ್ತು ನಡೆನುಡಿ ಮಗುವಿಗೆ ಆಪೇಯಮಾನವಾಗದೇ ಇರುವುದು. ನೋಡಿ, ನಮ್ಮ ಮಾತು, ನಮ್ಮ ನಡೆ ನುಡಿ ಮಗುವಿಗೂ ಕೂಡ ತೊಂದರೆ ಆಗುತ್ತದೆಯಲ್ಲವೇ? ನಾವು ಆಡುವಂಥ ಮಾತುಗಳು ಮಗುಗೆ ಹರ್ಟ್ ಆಗುತ್ತದೆಯಲ್ಲ, ಮನಸ್ಸಿಗೆ ನೋವಾಗುತ್ತದೆಯಲ್ಲ, ಅದು ಕೂಡ ವೆರಿ ಇಂಪಾರ್ಟೆಂಟ್. ಅದು ಸಾಕಷ್ಟು ನಡೀತಾನೆ ಇದೆಯಲ್ಲ ಇವತ್ತು ಕೂಡ. ಅದು ಎಷ್ಟನ್ನು ಅದನ್ನು ಕಡಿಮೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಬ್ಬರಿಲ್ಲ ಒಬ್ಬರು ಶಿಕ್ಷಕರು ಇದ್ದೇ ಇರ್ತಾರೆ ಆ ಥರದ್ದು. ಕೆಲವೊಮ್ಮೆ ನಾವು ಹೇಳಿದ್ದನ್ನು ನಾವೇ ಪಾಲಿಸದೇ ಇರುವುದು. ಕೆಲವೊಂದ್ಸಲ ಹೀಗಿರಬೇಕು ಅಂತ ನಾವು ಹೇಳಿರ್ತೀವಿ, ಆದ್ರೆ ನಾವೇ ಅದನ್ನು ಫಾಲೋ ಅಪ್ ಮಾಡೋದಿಲ್ಲ. ಆದ್ರೆ ಮಗುಗೆ ಮಾತ್ರ ನಾವು ಫಾಲೋ ಅಪ್ ಮಾಡಬೇಕು ಅಂತ ಹೇಳಿರ್ತೀವಿ. ಅದು ಎಷ್ಟರ ಮಟ್ಟಿಗೆ ಸರಿ, ಅದೆಷ್ಟರ ಮಟ್ಟಿಗೆ ಸಮಂಜಸವಾಗುತ್ತದೆ? ಮಕ್ಕಳ ಕಲಿಕಾ ಭಿನ್ನತೆಗಳನ್ನು ಗುರುತಿಸದೆ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಪಾಠ ಮಾಡುವುದು. ಒಂದು ತರಗತಿಯಲ್ಲಿ ಹಂಡ್ರೆಡ್ ಮಕ್ಕಳು ಅಥವಾ ಐವತ್ತು ಮಕ್ಕಳಿದಾವಂತ ಇಟ್ಕೊಳ್ಳಿ. ನಾವು ಭಿನ್ನ ಭಿನ್ನ ರೀತಿಯಲ್ಲಿ ಮಗುವನ್ನು ಗುರುತಿಸಿ ಭಿನ್ನ ಭಿನ್ನ ಬೇರೆ ರೀತಿಯಲ್ಲಿ ಪಾಠ ಮಾಡುವುದಿಲ್ಲ. ಒಂದು ಮಗುವಿಗೆ ಬೇಗನೆ ಅರ್ಥ ಆಗುತ್ತದೆ, ಒಂದು ಹತ್ತು ಮಕ್ಕಳಿಗೆ ಬೇಗ ಅರ್ಥ ಆಯಿತು, ಇನ್ನೊಂದು ಹತ್ತು ಮಕ್ಕಳಿಗೆ ನಿಧಾನ ಅರ್ಥ ಆಗುತ್ತದೆ, ಇನ್ನೊಂದು ಹತ್ತು ಮಕ್ಕಳಿಗೆ ಮಕ್ಕಳಿಗೆ ಅರ್ಥನೇ ಆಗಲಿಲ್ಲ. ನಾವು ಬೇರೆ ಬೇರೆ ರೀತಿಯ ಸ್ಟ್ರಾಟಜಿಯನ್ನು ನಾವು ಬಳಸುವುದೇ ಇಲ್ಲ, ಬೋಧನಾ ತಂತ್ರಗಳನ್ನು ನಾವು ಬಳಸುವುದೇ ಇಲ್ಲ, ನಾವು ಮಾಡುವುದಿಲ್ಲ. ಒಂದೇ ರೀತಿ ಪಾಠ ಮಾಡಿ ಬಂದು ಬಿಟ್ಟಿವಿ. ಅದು ಅರ್ಥ ಆದರೆ ಆಗ್ಬೋದು, ಇಲ್ಲದಿದ್ದರೆ ಆಗ್ಬೋದು. ಕೆಲವು ಮಕ್ಕಳಲ್ಲಿ ಬೇಗನೆ ಅರ್ಥವಾಗುವಂಥ ಶಕ್ತಿ ಇರುತ್ತದೆ, ಕೆಲವು ಮಕ್ಕಳಿಗೆ ಬೇಗನೆ ಅರ್ಥ ಆಗುವುದಿಲ್ಲ, ನಾವು ಅದನ್ನು ಗಮನಿಸುವುದಿಲ್ಲ. ಒಂದೇ ರೀತಿ ಪಾಠ ಮಾಡಿ ಹೊರಗಡೆ ಬಂದ್ಬಿಡ್ತೀವಿ. ನೋಡಿ, ಶಿಕ್ಷಕರಾದವರು ಏನೆಲ್ಲ ಇರುತ್ತದೆ.
ಪೋಷಕರು ಮತ್ತು ಮಕ್ಕಳ ಬಗೆಗಿನ ನಮ್ಮ ಪೂರ್ವಗ್ರಹಗಳು. ಕೆಲವೊಂದು ಸಲ ನಾವು ಪೋಷಕರಿಗೂ ಬೈತಾ ಇರ್ತೀವಿ, ಅವರು ಸರಿಯಾಗಿ ಕಲಿಸ್ಲಿಲ್ಲ, ಸರಿಯಾಗಿ ಹೇಳಲಿಲ್ಲ ಮಕ್ಕಳಿಗೆ, ಆ ಮಗು ಕಲ್ತಿಲ್ಲ, ಹಾಗೆ ಮಗುಗೂ ಹೇಳ್ತೀವಿ. ಪೋಷಕರು ಅದರ ಬಗ್ಗೆ ನಮ್ಗೆ ಗೊತ್ತಿಲ್ಲದೆ ನಾವು ಏನೆಲ್ಲ ಹೇಳ್ತಾ ಇರ್ತೀವಿ, ಒಂಥರ ಮೂಢನಂಬಿಕೆ ಥರ ಏನೆಲ್ಲ ನಾವು ಮಾತಾಡ್ತಾ ಇರ್ತೀವಿ. ಸಮುದಾಯದಲ್ಲಿನ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ಸಂಕೀರ್ಣತೆಗಳನ್ನು ಅರ್ಥೈಸಿಕೊಳ್ಳದೇ ಇರುವುದು. ಕೆಲವೊಂದು ಸಲ ಯಾವ ಸಮುದಾಯದಿಂದ ಮಗು ಬಂದಿದೆ, ಅದರ ಸಾಮಾಜಿಕ, ಅದರ ಸೋಷಿಯಲ್ ಯಾವುದು, ಯಾವ ರೀತಿ, ಆರ್ಥಿಕವಾಗಿ ಅದಕ್ಕೆ ಏನು ಕಷ್ಟ ಇದೆ, ಧಾರ್ಮಿಕವಾಗಿ ಏನಾಗ್ತಾ ಇದೆ, ಇದೆಲ್ಲವನ್ನು ನಾವು ಅರ್ಥೈಸಿಕೊಳ್ಳದೇ ಇರುವುದಿಲ್ಲ, ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ. ಒಂದೇ ರೀತಿಯಾಗಿ ಬೈಯೋದು, ಒಂದೇ ರೀತಿಯಾಗಿ ಪಾಠ ಮಾಡುವುದು, ಹೀಗೆಲ್ಲ ನಾವು ಮಾಡ್ತಾ ಇರ್ತೀವಿ. ತರಗತಿ ಸಂವಹನ ಪ್ರಕ್ರಿಯೆಯಲ್ಲಿನ ದೋಷಗಳು, ಇದಂತೂ ಪ್ರತಿ ಸಲನೂ ನಡೀತಾನೆ ಇರ್ತದೆ. ಈ ಸಂವಹನ, ಈ ಪ್ರಕ್ರಿಯೆಯಲ್ಲಿ ಬಹಳಷ್ಟು ದೋಷಗಳಿದೆ ನಮ್ಮಲ್ಲಿ, ಸಾಕಷ್ಟು ದೋಷಗಳು ಇದು ನಡೀತಾನೇ ಇರುತ್ತದೆ ನಮಗೆ. ಆದರೆ ನಮಗೆ ಇದ್ರ ಬಗ್ಗೆ ಕೆಲವೊಂದು ಸಲ ಗೊತ್ತಿರುವುದಿಲ್ಲ. ನೋಡಿ, ಎಷ್ಟು ಅಂಶಗಳು ಇರುತ್ತದೆ. ಸಹೋದ್ಯೋಗಿಗಳೊಡನೆ ಅಂತರ್ ವ್ಯಕ್ತಿಯ ಸಂಬಂಧಗಳು ಸಕಾರಾತ್ಮಕವಾಗಿಲ್ಲದಿರುವುದು. ಹೌದಾ? ಅದರ ಸಹೋದ್ಯೋಗಿಗಳು ಇರ್ಬೋದು ಅಥವಾ ನಮ್ಮ ಸಹೋದ್ಯೋಗಿಗಳೊಂದಿಗೆ ಇರ್ಬೋದು, ಸಕಾರಾತ್ಮಕವಾಗಿ ಇಲ್ಲದೇ ಇರುವಂಥದ್ದು. ನಾವು ಯಾವಾಗಲೂ ಕೂಡ ಪಾಸಿಟಿವ್ ಆಗಿ ಥಿಂಕ್ ಮಾಡದೇ ಇಲ್ಲದು, ನೆಗೆಟಿವ್ ಆಗಿ ನಾವು ಮಾತಾಡ್ತಾ ಇರುವಂಥದ್ದು ಬೇರೆಯವ್ರ ಬಗ್ಗೆ, ಯಾವುದೇ ಇರ್ಬೋದು. ಕಲಿಯುವ ಕಲೆಯನ್ನು ಕಲಿಯಲು ಸೂಕ್ತ ರೀತಿಯಲ್ಲಿ ನೀಡದೆ ನೀಡದಿರುವುದು. ಹೌದು, ಸಮಯಕ್ಕೆ ತಕ್ಕಾಗಿ ಆ ಕಲೆ, ಆ ಸ್ಕಿಲ್, ಆ ಕೌಶಲ್ಯ ಇರ್ಬೋದು ಅಥವಾ ಆ ತರಬೇತಿ, ಆ ಟ್ರೈನಿಂಗ್ ಅದೆಲ್ಲ ಮಾಡದೇ ಇರುವುದು. ಅದಕ್ಕಾಗಿ ಇವೆಲ್ಲ ದೋಷಗಳಾಗಬಹುದು. ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಸ್ಪಷ್ಟ ಅರಿವಿನ ಕೊರತೆ ಖಂಡಿತವಾಗಿ ಇದೆ. ನಾವು ಶಿಕ್ಷಣವನ್ನು ನೀಡಬೇಕಂತ ಹೋದಾಗ ಆ ಮನೋವಿಜ್ಞಾನದ ಬಗ್ಗೆ ಸ್ಪಷ್ಟವಾಗಿ ಅರಿವಿಲ್ಲದೆ ನಮ್ಮಲ್ಲೇ ಕೊರತೆಗಳಿದ್ದು ಅದನ್ನು ನಾವು ಮಗುವಿನಲ್ಲಿ ತೋರಿಸುವಂಥ ಪರಿಸ್ಥಿತಿ ಬರುವಂಥದ್ದು. ಹೀಗೆ ಕಲಿಯುವ ಕಲೆ ನಮಗೂ ಸಹ ಗೊತ್ತಿಲ್ಲದೆ ಇರ್ಬೋದು, ಕಲಿಸುವ ಕಲೆನೂ ಸಹ ನಮಗೆ ಗೊತ್ತಿಲ್ಲದೆ ಇರಬಹುದು. ಇವೆಲ್ಲಗಳು ಇದ್ದಾಗ, ಇಷ್ಟೆಲ್ಲ ದೋಷಗಳು ಇದ್ದಾಗ ಮಗುವಿನಲ್ಲಿ ಪರಿಣಾಮ ಬೀರುತ್ತದೆ. ಹಾಗಾಗಿ ಮಗು ಮನೆಯ ವಾತಾವರಣಕ್ಕೂ ಶಾಲೆಯ ವಾತಾವರಣಕ್ಕೂ ಬಹಳಷ್ಟು ವ್ಯತ್ಯಾಸವಿದೆ. ಮನೆಯ ವಾತಾವರಣದಲ್ಲಿ ಅದು ತನ್ನ ಕುಟುಂಬದೊಂದಿಗೆ ಇದ್ದಾಗ ಎಷ್ಟೊಂದು ಅಪೇಕ್ಷತೆಗಳು, ಬಯಕೆಗಳು ಇರುತ್ತದೆ ಅದಕ್ಕೆ. ಆದರೆ ಶಾಲೆಯ ವಾತಾವರಣಕ್ಕೆ ಬಂದಾಗ ನಾವು ಶಿಸ್ತು, ನಿಯಮ, ನಿರ್ಬಂಧಗಳು, ಮಗು ಹೀಗೆ ಇರಬೇಕು ಅಂತ ನಾವು ಬಯಸ್ತೀವಿ. ಅದು ತನ್ನ ಅಪೇಕ್ಷತೆಗಳನ್ನು ಹೇಳ್ಕೊಳ್ಳೋಕ್ಕೆ ನಾವು ಅವಕಾಶ ಮಾಡಿಕೊಡೋದಿಲ್ಲ.
ಮಗು ಹಿಂಗೆ ಇರಬೇಕು, ನಾನು ಹೇಳಿದ ಹಾಗೆ ಕೇಳಬೇಕು. ಹಾಗಾಗಿ ಈ ಕೆಲವೊಂದು ನಿಯಮಗಳಿಂದ ಮಗುವಿನಲ್ಲಿರುವಂಥ ಕಲಿಕೆಯನ್ನು ಹೊರತರಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅದು ಯಾವುದೇ ರಂಗದಲ್ಲಿರ್ಬೋದು, ಕೇವಲ ಶಿಕ್ಷಣ ತರಗತಿ ಅಥವಾ ಪಠ್ಯಪುಸ್ತಕ ಮಾತ್ರ ಅಂತ ಅಲ್ಲ, ಬೇರೆ ಬೇರೆ ರಂಗದಲ್ಲಿ ಕೂಡ ಅದಕ್ಕೆ ತುಂಬ ಆಸಕ್ತಿ ಆಸೆಗಳಿರುತ್ತದೆ. ಅದಕ್ಕೆಲ್ಲ ನಾವು ಅವಕಾಶ ಮಾಡಿಕೊಡುವುದಿಲ್ಲ. ಮನೆಯಲ್ಲಿ ಅದಕ್ಕೆ ಅಥವಾ ತನ್ನ ವಾತಾವರಣದಲ್ಲಿ ಅಥವಾ ತನ್ನ ಎನ್ವಿರಾನ್ಮೆಂಟಲ್ಲಿ ಅದಕ್ಕೆಲ್ಲ ಅದೆಲ್ಲ ಸಿಗ್ತಾ ಇರುತ್ತದೆ. ಶಾಲೆಗೆ ಬಂದಾಗ ಅದನ್ನು ಕಟ್ಟಿ ಹಾಕಿದಾಗೆ ಇರುತ್ತದೆ ಮಗುವಿಗೆ. ಆ ಕಟ್ಟಿ ಹಾಕುವುದಿದೆಯಲ್ಲ, ಅದಕ್ಕಾಗಿ ಇವೆಲ್ಲ ಕಾರಣಗಳು ಉಂಟಾಗುತ್ತವೆ. ಇವೆಲ್ಲ ದೋಷಗಳು ಉಂಟಾಗುವುದು ಮಗುವನ್ನು ನಾವು ಶಾಲೆಯಲ್ಲಿ ಕಟ್ಟಿ ಹಾಕುವುದರಿಂದ. ಅದಕ್ಕೆ ತನ್ನದೇ ಆದಂಥ ಸ್ವತಂತ್ರವನ್ನು ನಾವು ಕೊಡ್ತಾ ಇಲ್ಲ. ಮುಕ್ತ ವಾತಾವರಣ, ಫಸ್ಟ್ ಪಾಯಿಂಟ್ ಹೇಳಿದೆ, ಮುಕ್ತ ವಾತಾವರಣ ಇಲ್ಲ ನೋಡಿ. ಇವೆಲ್ಲಗಳು ನಮಗೆ ಬೇಕಾಗುತ್ತವೆ ಅಂತ ಕೆಲವೊಂದು ಪಾಯಿಂಟುಗಳನ್ನು ನಾನು ಇಲ್ಲಿ ಹೇಳಿದ್ದೇನೆ. ಹಾಗೆ ನಮ್ಮ ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಗೆ ಗೊತ್ತಿರುವಂಥ ಮಾಹಿತಿಗಳನ್ನು ಅಥವಾ ವಿಷಯಗಳನ್ನು ನಾವು ಹಂಚ್ಕೊಳ್ಬೋದು ಅಂತ ಹೇಳ್ತಾ ಧನ್ಯವಾದಗಳು. Thank you, bye bye, ನಮಸ್ಕಾರ.